Hello guys, welcome back to my YouTube channel. ಇವತ್ತಿನ ವಿಡಿಯೋ ನೋಡ್ರಿ, ಒಂದು ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತದೆ ನನ್ನ ಸ್ಟೇಟಸ್ ತಮ್ನೇಲ್ ನೋಡಿ ಏನಂತ ಹೇಳಿ. ಇವತ್ತು ನೋಡ್ರಿ, ನಾನು ನಿಮ್ಮೆಲ್ಲರ ಜೊತೆನೂ ಒಂದು ಗುಡ್ ನ್ಯೂಸ್ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಕಳಕುಬ್ಸದ ವಿಡಿಯೋ. ಯಾರು ಕಳಕುಬ್ಸದ ವಿಡಿಯೋ ಅಂದ್ರೆ ನಮ್ಮ ನೆಗಣಿದ್ ನೋಡ್ರಿ, ನಮ್ಮ ಮೈದ್ನನ ಹೆಂಡ್ತಿದು. ಆಲ್ರೆಡಿ ಮದ್ವೆ ವಿಡಿಯೋಸ್ ಎಲ್ಲ ಶೇರ್ ಮಾಡ್ಕೊಂಡಿನಿ ಅವ್ರದ್ದು. ಸೊ ಇವಾಗ ಆಕಿ ಪವಿತ್ರ ಪ್ರೆಗ್ನೆಂಟ್ ಅದಾಳ. ಇವಾಗ ಫೋರ್ತ್ ಮಂತ್ ಕಂಪ್ಲೀಟ್ ಆಗಿ ಫಿಫ್ತ್ ಮಂತ್ ರನ್ನಿಂಗ್ ಐತಿ. ಸೊ ಹಂಗಾಗಿ ಫಿಫ್ತ್ ಮಂತ್ ಒಳಗೆ ನಮ್ಮ ಮನೆ ಒಳಗೆ ಕಳ್ಕುಬ್ಸ ಅಂತ ಹೇಳಿ ಮಾಡ್ತಾರೆ ರೀ. ಬಟ್ ಸಿಂಪಲ್ ಕಳ್ಕುಬ್ಸ ನೋಡ್ರಿ. ನಮ್ಮ ಕಡೆ ಎಲ್ಲ ಹೊಸ ಸೀರೆ, ಹೊಸ ಬ್ಲೌಸ್ ಹಾಕ್ಕೊಂಡು, ಆಮೇಲೆ ಅಂಬಲ್ ಗಡ್ಗೆ ಪೂಜೆ ಅಂತ ಹೇಳಿ ಮಾಡ್ತಾರೆ. ಆ ಥರ ಏನೂ ಇಲ್ಲ ನಮ್ಮ ಕಡೆ. ಒಬ್ಬೊಬ್ರ ಕಡೆ ನಾಲ್ಕರಾಗು ಕಳ್ಕುಬ್ಸ ಮಾಡ್ತಾರೆ. ನಮ್ಮ ಮನೆಯೊಳಗೆ ನೋಡ್ರಿ, ಐದರಾಗ ಕುಬ್ಸ ಮಾಡ್ತಾರೆ. ಆಲ್ರೆಡಿ ನನ್ನ ಕಳ್ಕುಬ್ಸದ ವಿಡಿಯೋನು ಆಲ್ರೆಡಿ ಶೇರ್ ಮಾಡ್ಕೊಂಡು ನಿಮಗೆ. ಯಾರಾದರೂ ನೋಡಿರಲಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿರಿ. ಅದನ್ನು ಎಲ್ಲರೂ ಭಾಳ ಜನ ಬಂದಾರ ನನ್ನ ಕುಬ್ಸದ ಒಳಗೆ ಅಂತ ಹೇಳ್ಬೋದು. ಇವಾಗ ನೋಡ್ರಿ, ಕಳ್ಕುಬ್ಸ ಮಾಡಾಕತ್ತದ. ನಮ್ಮ ನಾದ್ನಿಯವ್ರು ಮಾಡತ್ತಾರ ನೋಡ್ರಿ ಈಕಿ ಪವಿತ್ರ ಅಂದು. ಎಲ್ಲ ಅಡ್ಗಿನೂ ಮಾಡ್ಕೊಂಬಂದಾರ, ಹುಗ್ಗಿ, ಚಪಾತಿ ಎಲ್ಲ. ಆಮ್ಯಾಗ ತೋರಿಸ್ತೀನಿ ನಿಮಗೆ ಏನೇನು ಮಾಡ್ಕೊಂಬಂದಿರತ್ತ. ಸೊ ಅಡ್ಗೆ ಮಾಡ್ಕೊಂಬಂದಾರ ಅವರು, ಅವರ ಅತ್ತಿಯವ್ರು ಕೂಡಿ. ಇವಾಗ ಪವಿತ್ರನ ಕಳ್ಕುಬ್ಸ ಮಾಡತ್ತಾರ. ಮತ್ತು ದೇವ್ರ ಪೂಜೆನೂ ನೋಡ್ರಿ ಯಾವ ರೀತಿಯಾಗಿ ಮಾಡ್ಯಾರ ಅಂಥೇಳಿ. ಇಲ್ಲಿನೂ ಅಷ್ಟೇ ಹುಗ್ಗಿ, ಆಮೇಲೆ ಅನ್ನ ಮೊಸರು ಎಡಿನೂ ಹಿಡ್ದಾರ ನೋಡ್ರಿ. ಇನ್ನೇನು ಪವಿತ್ರ ಅಂದ್ ಕಳ್ಕುಬ್ಸ ಅಂದ್ರೆ ಏನೂ ಇಲ್ಲ ನೋಡ್ರಿ ನಮ್ಮ ಮನ್ಯಾಗ. ಅದೇನು ಹುಗ್ಗಿ ಅದು ಮಾಡ್ಕೊಂಬಂದಿರ್ತಾರಲ್ರಿ ಅಡ್ಗೆ, ಅದನ್ನೆಲ್ಲಾನು ಕೊಟ್ಟು ಒಂದು ಬ್ಲೌಸ್ ಹೊಲ್ಸ್ಕೊಂಬರ್ತಾರೆ ಹೊಸದು ಹಸಿರು ಕಲರ್ದೇ ಬ್ಲೌಸ್. ಅದನ್ನು ಹೊಲಿಸ್ಕೊಂಬಂದು ಮತ್ತು ನೀರಾಗ ಹಾಕ್ಬೇಕು ನೋಡ್ರಿ. ಅದನ್ನು ಹಾಗೆ ಹಾಕೊಳಂಗಿಲ್ಲ, ನೀರಾಗ ಹಾಕಿ ಆಮೇಲೆ ಹಾಕ್ತಾರೆ ಆಕಿಗೆ. ಸೊ ಹಾಕೊಂಡಾಳ ನೋಡ್ರಿ ಪವಿತ್ರ, ರೆಡಿ ಆಗ್ಯಾಳ ನೋಡು, ಗ್ರೀನ್ ಕಲರ್ ಸೀರೆ ಹಾಕೊಂಡು. ಈಗ ಆಕಿಗೆ ನಮ್ಮ ನಾದ್ನಿಯವ್ರ ಕುಂಕುಮ ಅದು ಹಚ್ಚಿ, ಅದೇನು ಹುಗ್ಗಿ ಅದು ಮಾಡಿರ್ತಾರಲ್ಲ, ಅದನ್ನು ಒಂದು ಸ್ವಲ್ಪ ತಿನ್ನಿಸ್ಬಿಡ್ತಾರೆ. ಇಷ್ಟಾದ್ರೆ ಕಳ್ಕುಬ್ಸ ಮುಗೀತ್ರಿ. ನಮ್ಮ ಕಡೆ ಎಲ್ಲ ಸಿಂಪಲ್ ಕಳ್ಕುಬ್ಸ. ಆ್ಯಕ್ಚುಲಿ ಇದು ಕಳ್ಕುಬ್ಸ ಅಂದ್ರೆ ಯಾರಿಗೂ ಹೇಳಂಗಿರಲ್ಲ ನೋಡ್ರಿ, ಮನ್ಯಾಗಿನವ್ರು ಅಷ್ಟೇ ಇರ್ತಾರೆ. ಅಂದ್ರೆ ನಮ್ಮ ಫ್ಯಾಮ್ಲಿ ಒಳಗೆ ಭಾಳ ಜನ ಅದಾರ ನೋಡ್ರಿ. ಅವರು ಆ್ಯಕ್ಚುಲಿ ಮನೆಯೊಳಗೆ ಇನ್ನೊಂದು ಮದ್ವೆ ಐತಿ, ಹಾಗಾಗಿ ಅವ್ರು ಯಾರೂ ಇಲ್ಲ, ಕಾರ್ಡ್ ಕೊಡಾಕದು ಅಡ್ಡಾಡಕತ್ತಾರ ಅಂಥೇಳಿ ಸ್ವಲ್ಪ ಜನ ಅದೀವಿ ನೋಡ್ರಿ. ನನ್ನ ಕಳ್ಕುಬ್ಸದ ಟೈಮಿಗೆಲ್ಲ ಮನೆ ಫುಲ್ಲು ಮಂದಿ ಇದ್ದರು. ಬಟ್ ಇವಾಗ ಪವಿತ್ರನ ಕಳ್ಕುಬ್ಸಕ್ಕೆ ಅಷ್ಟೊಂದು ಜನ ಇಲ್ಲ, ಸುಮ್ಮ ಒಂದು ಐದಾರು ಮಂದಿ ಅಷ್ಟೇ ಬಂದಾರ. ಈಗ ನೋಡ್ರಿ, ಇವರು ನಮ್ಮ ಅಶ್ವಿನಕ್ಕ ಅವ್ರ ಅತ್ತೆ ನೋಡ್ರಿ, ಅವರು ಬಂದಾರ. ಅವರೇ ಅಡ್ಗೆ ಮಾಡ್ಕೊಂಬಂದಾರ ಆ್ಯಕ್ಚುಲಿ. ಸೊ ಎಲ್ಲರೂ ಇಷ್ಟು ಜನ ಅದಾರ ನೋಡ್ರಿ. ಮತ್ತು ನಮ್ಮ ಉಷಾ ಅತ್ತಿಯವರು ಬಂದಾರ ನೋಡ್ರಿ, ಫೋರ್ತ್ ನಂಬರ್ ಅತ್ತಿಯವರು, ಅವರು ಬಂದಾರ. ಇಷ್ಟು ಜನ ಅಂದರೂ ಸದ್ಯಕ್ಕೆ ಅದೀವಿ ನೋಡ್ರಿ. ಇವಾಗ ಪವಿತ್ರಾಗ ನಮ್ಮ ನಾದ್ನಿಯವರು ಕುಂಕುಮ ಅದು ಹಚ್ಚಿ ಮತ್ತು ತಾಟ್ ಒಳಗೆ ಅವ್ರು ಏನೇನು ಅಡ್ಗೆ ಮಾಡ್ಕೊಂಬಂದಾರಲ್ಲ, ಅವೆಲ್ಲನೂ ಹಚ್ಚಿಟ್ಟಾರ. ಅದು ಹುಗ್ಗಿ ಏನಿರ್ತದಲ್ರಿ ಸ್ವೀಟ್, ಅದನ್ನಷ್ಟು ತಿನ್ನಿಸ್ತಾರೆ ಫಸ್ಟ್. ಅಷ್ಟಾದ್ರೆ ನಮ್ಮ ಕಡೆ ಕಳ್ಕುಬ್ಸ ಮುಗೀತು ನೋಡ್ರಿ. ಮತ್ತು 7 ಮಂತ್ ಮುಗಿಯೋವರೆಗೂ, ಅಂದ್ರೆ ದೊಡ್ಡ ಕುಬ್ಸ ಏನು ಮಾಡ್ತೀವಲ್ಲ, ಅದು ಆಗೋ ತನಕ ನಾವು ಹೊಸಾವು ಏನೂ ಹಾಕೊಳಂಗಿರಲ್ಲ ನೋಡ್ರಿ. ಬಳೆ ಹಿಡ್ಕೊಂಡು, ಆಮೇಲೆ ಹೂವು ಆಗಿರ್ಬೋದು, ಹೊಸ ಸೀರೆ, ಹೊಸ ಬ್ಲೌಸ್, ಈ ಥರ ನೀರಾಗ ಹಾಕ್ಲಾರ್ದು ಏನೂ ಹಾಕೊಳಂಗೆ ಇರಂಗಿಲ್ಲ. ಕುಬ್ಸಕ್ಕೆ ಏನು ಹಾಕೋತೀವಲ್ರಿ ದೊಡ್ಡ ಕುಬ್ಸಕ್ಕೆ, ಅವಾಗಿಂದನ ಶುರು ನೋಡ್ರಿ, ಎಲ್ಲ ಹೊಸದು ಹಾಕೋಬೋದು. ಅಲ್ಲಿ ತನಕ ಏನೂ ಇಲ್ಲ ನೋಡ್ರಿ ನಮ್ಮದು. ಎಲ್ಲರೂ ಮಾಡ್ತಾರಲ್ಲ ಫೋರ್ತ್ ಮಂತ್ ಒಳಗೆ, ಆ ಥರ ಹಸಿರು ಸೀರೆ ಅದು ಹಾಕೊಂಡು ಮತ್ತು ದಂಡಿ ಅದು ಕಟ್ಕೊಂಡು ಆ ಥರ ಏನರ ಇತ್ತಂದ್ರೆ ಇನ್ನೂ ಚಂದ ಅನಿಸ್ತಿತ್ತು ಕುಬ್ಸ. ಬಟ್ ನಮ್ದೇನೂ ಇಲ್ಲ ನೋಡ್ರಿ ಕಳ್ ಕುಬ್ಸದ ಒಳಗೆ. ಈ ರೀತಿಯಾಗಿ ಪದ್ಧತಿ ಐತಿ. ಮತ್ತು ಆಲ್ರೆಡಿ ಎಷ್ಟು ಒಂದಿಷ್ಟು ಹಿಂದೆ ವಿಡಿಯೋ ಒಳಗೆ ನನಗೊಬ್ಬರು ಗೆಸ್ ಮಾಡಿದ್ರಿ, ಪವಿತ್ರ ಪ್ರೆಗ್ನೆಂಟ್ ಅದಾಳೇನ್ರಿ ಅಂಥೇಳಿ. ಅದು ಹೆಂಗೆ ಗೆಸ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ವಿಡಿಯೋ ಒಳಗೆ ಆಕಿ ನೋಡಿ ಗೆಸ್ ಮಾಡಿದ್ರಿ. ಕರೆಕ್ಟ್ ನೋಡ್ರಿ ನೀವು ಹೇಳಿದ್ದು, ಪವಿತ್ರ ಪ್ರೆಗ್ನೆಂಟ್ ಅದಾಳ. ಸೊ ಇನ್ನೊಂದು ಹೊಸ ಮೆಂಬರ್ ಆ್ಯಡ್ ಆಗಾಕತ್ತಾರ ನಮ್ಮ ಫ್ಯಾಮ್ಲಿ ಒಳಗೆ ಅಂತ ಹೇಳ್ಬೋದು. ಇವಾಗ 5th month running ಐತಿ ಪವಿತ್ರಾಗ. ನಾವೆಲ್ಲರೂ ಆಕಿ ಊಟ ಮಾಡತ್ತಿದ್ಲು, ಆಕಿದಾಗನ ನಾವೆಲ್ಲರೂ ಊಟ ಮಾಡ್ತೀವಿ ರೀ. ಸುಮ್ಮ ಮಾತಾಡ್ಕೋತ ಎಲ್ಲರೂ ಕೂತಿದ್ವಿ. ಇನ್ನೊಂದಿಷ್ಟು ಜನ ಇದ್ರೆ ಇನ್ನು ಎಲ್ಲರೂ ಫುಲ್ ಖುಷಿ ಆಗ್ತಿತ್ತು, ಎಲ್ಲರೂ ಎಂಜಾಯ್ ಮಾಡ್ತಿದ್ವಿ ಅಂತ ಹೇಳ್ಬೋದು. ಬಟ್ ನಮ್ಮ ಮೈದ್ನ ಅವ್ರದ್ದು ಮದ್ವೆ ಐತ್ರಿ ಮನೆ ಒಳಗೆ, ಹಾಗಾಗಿ ಅವರೆಲ್ಲರೂ ಕಾರ್ಡ್ ಕೊಡಕ್ಕೆ ಅಡ್ಡಾಡಕತ್ತಿದ್ರು.
ಊಟ ಆದ್ಮೇಲೆ
ಬ್ಯಾಡ್ದಮ್ಮ, ನೀವು ಊಟ ಮಾಡಿ.
ಊಟ ಮಾಡಿ.
ಊಟ ಮಾಡಿ ಮೊದಲು ಎಲ್ಲರೂ ಊಟ ಕೊಟ್ಟ ಮ್ಯಾಗ ಆಮೇಲೆ ಅನ್ನ ಮೊಸರು ತಿನ್ನು ಪವಿತ್ರ, ಅನ್ನ ಮೊಸರು ಪವಿತ್ರ, ಅನ್ನ ಮೊಸರು, ಅನ್ನ ಮೊಸರು.
ಎಷ್ಟು ತಾರೀಕು ಅದಕ್ಕಂತ ಡೇಟ್? ಅದು ಕುಬ್ಸದ ಅಂತ ಪರಿ ಬಜಾರ್ ಮಾಡೋದು, ಏನು ಮಾಡೋದು? ಏನಿಲ್ಲ. ನಡೀತದ.
ಏನು ಮಾಡಕ್ಕೆ ಬಂದಿ ಆರಾಧ್ಯ? ಯಾರ್ದು? ಮಾಮಿದ ಕಳ್ಕುಬ್ಸ ಮಾಡಕ್ಕೆ ಬಂದಾಳ್ರಿ. ಹಾಯ್ ಮಾಡು, ಹಾಯ್. ಹಾಂ, ಗುಡ್. ಅವನಿಗೆ ಹೇಳೋದು ಬೇಡ್ರಿ, ಹಾಯ್ ಮಾಡುತ್ತೆ.
ಬಿಡು.
ಮತ್ತು ವಿಡಿಯೋ ನೋಡಿ ಎಲ್ಲಾರು ಅವರು ಮೊಬೈಲ್ ತೊಗೊಂಡ್ಕೊಂಡಿರ್ತಾರೆ ಇವ್ರದ್ದು ನೋಡಿ. ಏ ತಿನ್ನಪ್ಪ, ಕಾವು ಕಾವು ತಿನ್ ತಿನ್ ಶಾಣೆ ತಿನ್ನು.
ಏನ್ ಮಾಡತ್ತೀರಿ ನೋಡಿಲ್ಲಿ.
ಏನು ಮಾಡತ್ತೀರಿ ಎಲ್ಲಾರು? ಹಾಂ, ಹೇಳ, ಊಟ ಮಾಡತ್ತಿ? ಮತ್ತೆ ಹೇಳ ಎಲ್ಲರಿಗೆ, ಏನೇನು ಅಡ್ಗೆ ಚಲೋ ಆಗೈತಿ, ಏನೇನು ಊಟ ಮಾಡತ್ತಿ ಹೇಳ.
ಏ, ಯಾವ್ದು ಚಲೋ ಆಗೈತಿ?
ಚಟ್ನಿ, ಮಾವಿನಕಾಯಿ ಚಟ್ನಿ. ಇದೆಲ್ಲ ಅಡ್ಗೆ ಇವರೇ ಮಾಡ್ಕೊಂಬಂದಾರ ನೋಡ್ರಿ. ನಮ್ಮ ನಾದ್ನಿಯವ್ರ ಕಳಕುಬ್ಸ ಇವರೇ ಮಾಡ್ಯಾರ ಇವತ್ತು. ಅಡ್ಗೆ ಎಲ್ಲ ಅವರೇ ಮಾಡ್ಕೊಂಬಂದಾರ. ಇಲ್ಲಿ ನೋಡ್ರಿ, ಅಡ್ಗೆ ಎಲ್ಲ ಐತಿ ಇಲ್ಲಿ. ಇಷ್ಟೆಲ್ಲ ಮಾಡ್ಕೊಂಬಂದಾರ. ಚಪಾತಿ, ಆಮೇಲೆ ಅನ್ನ, ಇಲ್ಲಿ ಬದ್ನಿಕಾಯಿ ಪಲ್ಯ ಐತಿ. ಇದು ರಾಗಿ ಅಂಬ್ಲಿ ಅಲ್ಲ?
ಇದು
ರಾಗಿ ಅಂಬ್ಲಿ. ಇದು ರಾಗಿ ಅಂಬ್ಲಿ ಐತಿ ನೋಡ್ರಿ. ಮತ್ತಿದು ಹುಗ್ಗಿ, ಹಾಲುಗ್ಗಿ. ಇಲ್ಲಿ ಸಾಂಬಾರು, ಇದು ಮಿಕ್ಸ್ ಬಾಜಿ ಐತಿ ನೋಡ್ರಿ ಇದು. ಮತ್ತಿದು ಮಾವಿನಕಾಯಿ ಚಟ್ನಿ. ಇಲ್ಲಿ ಒಂದು ಚಟ್ನಿ ಐತಿ, ಶೇಂಗಾ ಚಟ್ನಿ ಇರ್ಬೋದು ಅದು. ಸೊ ಇಷ್ಟೆಲ್ಲ ಮಾಡ್ಕೊಂಬಂದಾರ ನೋಡ್ರಿ ಕಳಕುಪ್ಸ ಮಾಡಕ್ಕೆ.
ಬೇಡ, ಅವಾಗ ಸ್ಟೀಲ್ ಬುಟ್ಟಿ ತೆಗಿದೈತಿ.
ಏ ವಿರಾಜ್, ಏನು ತಿನ್ನತಿ?
ಹಾಕಿಲ್ಲ.
ಅವ ಏನು ತಿನ್ನತನ ಆರಾಧ್ಯ? ಚಪಾತಿ ಹಚ್ಚು.
काजू है, खाओ.
ಚಪಾತಿ ತಿನ್ನತನ.
ಆರಾಧ್ಯ, ಅಡುಗೆ ಹೆಂಗಾಗೈತಿ? ಯಾರು ಮಾಡ್ಯಾರ? ಅವ್ರ ಮಮ್ಮಿ ಮಾಡ್ಯಾರ್ರಿ.
ಅಜ್ಜಿ ಮಾಡ್ಯಾರ, ಅಜ್ಜಿ ಅಜ್ಜಿ.
ಫಸ್ಟ್ ದೊಡ್ಡ ಮನುಷ್ಯರ ಟೇಸ್ಟ್ ಮಾಡತ್ತಾರ. ಇಲ್ಲ, ಪವಿತ್ರ ಮಾಡತ್ತಾಳ. ಪವಿತ್ರ ಹೊರಗೆ ಊಟ ಮಾಡತ್ತಾಳ. ಆಯ್ತು. ಶ್ರೀಣೆ, ಹಾಯ್ ಶ್ರೀಣೆ. ಇಲ್ಲಿ ಇಲ್ಲಿ ಇಲ್ಲಿ. Hi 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 friends. ಇಲ್ಲಿ ಇಲ್ಲಿ ಇಲ್ಲ, ಹಾಯ್ ಮಾಡು. ಹ್ಞೂ, ಹಾಯ್ ಮಾಡು. ಹಾಯ್ ಪಪ್ಪು. ವಾಲೆ ವಾಲೆ, ಹಾಯ್ ಮಾಡಲ್ಲ ವಾಲೆ. ಹಾಂ ರೀ. ಏಯ್, ಅಲ್ಲೆಲ್ಲರೂ ಫ್ರೆಂಡ್ಸ್ ಕೂತಾರ, ಇಲ್ಲಿ ಕೂತು ಊಟ ಮಾಡತ್ತ ನೋಡ್ರಿ ಅವ. ಅಜ್ಜಿ ಊಟ ಮಾಡಿಸ್ಬೇಕು ಇವನಿಗೆ. ಹಾಯ್ ಮಾಡ. ಕಾಯ್ ಕಾಯಲ್ಲ, ಕಾಯ್ ಕಾಯಲ್ಲ. ಏನು ತಿನ್ನತ್ತೀನಿ? ಖೀರ. ಖೀರ್ ಕಸ ಜಾಲೆ. ಅಜ್ಜಿ ಮಾಡ್ಯಾರ ನೋಡಿ. ಅಜ್ಜಿ ಆಂಟಿ ಮಾಡ್ಯಾರ. ಸೂಪರ್ ಆಗೈತಿ.
ज्योति काय करायला बघ, फोन लाव तूच.
9:30 ಕೊಟ್ಟ ಈ ಕಡೆ ಯಾರು ನಿಂಟಿರ್ತಾರ್ರಿ, ಕೊಟ್ಟಿರ್ತಾರ.
ಊಟ ಮಾಡಕ್ಕೆ ಹುಗ್ಗಿ ತಿನ್ನಿಸ್ತಾನೆ ಬರ್ರಿ ಎಲ್ಲಾರ್ಗಿ.
ಇದೇನ್ ಮುಂದಿನ ಗ್ಲಾಸ್ ಒಳಗಿಂದ?
ಅದೇನು ಅದ್ರ?
ಇದ್ರಿ ಆಂಬ್ಲಿ, ಇದು ನೀರು.
ನೋಡ್ರಿ, ಇವಾಗ ಅವ್ರದ್ದು ಎಲ್ಲಾರ್ದು ಊಟ ಆಯಿತು. ಪವಿತ್ರ ಅಂದು ಆಯ್ತು, ಆಮೇಲೆ ಸಣ್ಣ ಮಕ್ಳದ್ದು ಎಲ್ಲಾರ್ದು ಆಯಿತು, ನನ್ನ ಮಗಂದು ಆಯಿತು, ಮತ್ತು ನಮ್ಮ ಮನೆಯವ್ರದ್ದು ಆಯ್ತು ನೋಡ್ರಿ. ನಮ್ಮ ಮೈದ್ನ ಈಗ ವಿಕಾಸ್ ಏನದಲ್ಲ, ನಮ್ಮ ಮೈದ್ನ ನೋಡ್ರಿ, ಅವಂದು ಊಟ ಆಯಿತು. ಇವಾಗ ಲಾಸ್ಟಲ್ಲಿ ನೋಡ್ರಿ, ನಾವೆಲ್ಲರೂ ಊಟಕ್ಕೆ ಕುಂಡ್ರಾಕತ್ತೀವಿ. ಸೊ ನೋಡ್ರಿ, ಇಷ್ಟೆಲ್ಲ ವೆರೈಟಿ ಐತಿ ಅಡ್ಗೆ. ಚಪಾತಿ, ಪಲ್ಯ ಎರಡು ಥರದ್ದು, ಆಮೇಲೆ ಹಾಲುಗ್ಗಿ, ಮತ್ತು ಬ್ಯಾಸ್ಗೆ ಕಾಲಕ್ಕೆ ಹೇಳಿ ಮಾಡಿಸಿದಂಥ ತಂಪಾದ ಪಾನೀಯ ಅಂತ ಹೇಳ್ಬೋದು, ರಾಗಿ ಅಂಬ್ಲಿ. ಸೊ ಇಷ್ಟೆಲ್ಲ ವೆರೈಟಿ ಅಡುಗೆ ಅದ ನೋಡ್ರಿ. ಬರ್ರಿ ಎಲ್ಲರೂ, ಇವಾಗ ಊಟ ಮಾಡ್ತೀವಿ, ನೀವು ಊಟ ಮಾಡೋಣ ಅಂತ. ನನ್ನ ಮಗನ್ ನೋಡ್ರಿ, ಒಳಗಡೆ ಏನೋ ಊಟ ಮುಗಿಲಾಗೈತಿ. ಆರಾಧ್ಯ ಊಟ ಮಾಡ್ಸಕತ್ತಾಳ ಅವನಿಗೆ. ಎಷ್ಟು ಚಂದ ಕೂತು ಊಟ ಮಾಡತ್ತಾನ ಆಕಿ ಜೊತೆ. ನಮ್ಮ ಕಡೆ ಎಲ್ಲ ಈ ಥರ ಸುಮ್ಮ ಕುಂಡ್ರಲ್ಲೇ ರೀ ಅವ ನಮ್ಮ ಜೊತೆ. ಆಕಿನ ಜೊತೆ ಸುಮ್ಮ ಶಾಂತ ಕೂತು ಊಟ ಮಾಡಕತ್ತಾನ ನೋಡ್ರಿ.
ಏ ಸೀನು, ನೀ ಅಕ್ಕ ತಿನ್ನಸ. ನೀ ಯಾರದ ತಿನ್ನಿಸ್ ನೀ ಸೀನು, ನೀ ಯಾರದ ತಿನ್ನಿಸ್ ತಿನ್ನಿಸ್. ಪಾಪ ವಿಡಿಯೋ ಮಾಡತ್ತಾರ, ತಿನ್ನಿಸ.
ದೀದಿ, ಫೋನ್ ಕೊಡು, ಚಾರ್ಜಿಂಗ್ ಹಚ್ತೀನಿ.
ನಮ್ಮ ಜ್ಯೋತಿನೂ ಈಗ ಬಂದ್ಲು ನೋಡ್ರಿ. ಈಕಿ ಮನ್ಯಾಗಿದ್ಲು ಇಷ್ಟೊತ್ತನ, ಒಂದು ಸ್ವಲ್ಪ ಅಡ್ಗೆ ಮಾಡೋದೈತಿ ಅಂತ ಹೇಳಿ ಅಡುಗೆ ಅದು ಮಾಡಿ ಈಕಿನೂ ಈಗ ಬಂದ್ಲು. ಇವಾಗ ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ನಮ್ಮ ವರ್ಷ ಅಕ್ಕ ಒಬ್ಬಾಕೆ ಬಂದಿಲ್ಲ ನೋಡ್ರಿ, ಇನ್ಮೇಲೆ ಬರ್ತಾಳಕ್ಕಿ. ಸ್ಕೂಲಿಗೆ ಹೋಗಿರ್ತಾಳ ಅಕ್ಕ, ಟೀಚರ್ದಾಳ ನಮ್ಮ ವರ್ಷ ಅಕ್ಕ. ಹಾಗಾಗಿ ಸ್ಕೂಲಿಗೆ ಮುಗಿಸ್ಕೊಂಡು ಬರ್ಬೇಕಲ್ರಿ, ಹಾಗಾಗಿ ಅಕ್ಕ ಲೇಟ್ ಆಗ್ತದಂದ್ಲು. ನಾವೆಲ್ಲರೂ ಕೂಡಿ ಇವಾಗ ಊಟ ಮಾಡ್ತೀವಿ.
ಒಂದಿಟ್ಟು ನಾ ಕೊಡೋನಿಗೆ.
ಮಾಮಿ.
ए बाबा, ज्यूस थोडं छान झाले बघ की. कोणती ॲपल ज्यूस आहे.
ಆಮೆ ಜ್ಯೂಸ್ ಕೊಡು.
ಅರ್ಧ ಹಾಯ್ ಮಾಡ, ಹಾಯ್.
ಆಮೆ, ಜ್ಯೂಸ್ ಎಲ್ಲ ಐತಿ.
ಇದೇ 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 ಜ್ಯೂಸ್ आहे.
ಜ್ಯೂಸ್ ಎಲ್ಲ ಐತೆ.
ಫ್ರೆಂಡ್ಸ್ ನೋಡ್ರಿ, ಎಲ್ಲಾರ್ದು ಊಟ ಆಯಿತು. ನಮ್ಮ ವರ್ಷಕ್ಕನೂ ಬಂದ್ಲು, ಆಮೇಲೆ ಬಂದು ಅಕ್ಕನೂ ಊಟ ಮಾಡಿದ್ಲು. ಇವಾಗ ಎಲ್ಲರೂ ಕೂಡಿ ಟಿವಿ ನೋಡಾಕತ್ತೀವಿ ನೋಡ್ರಿ. ಒಂದು ಸಾಂಗ್ ಹಚ್ಚಿದ್ರು, ಸುಮ್ಮನೆ ನೋಡ್ಕೋತ ಕೂತಿದ್ವಿ. ನನ್ನ ಮಗ ಫುಲ್ ಡೀಪಾಗಿ ನೋಡಾಕತ್ತಿದ್ದ, ಹಾಗಾಗಿ ನಾವು ಇಂಟ್ರೆಸ್ಟ್ ಕೊಟ್ಟು ನೋಡಾಕತ್ತಿದ್ವಿ ಅದನ್ನು. ಸಾಂಗ್ ಕಾಪಿರೈಟ್ ಬರ್ತೈತಲ್ಲ, ಹಾಗಾಗಿ ಮ್ಯೂಟ್ ಮಾಡೀವಿ. ಸೊ ಈ ರೀತಿಯಾಗಿ ಕಳ್ಕುಪ್ಸ ಮಾಡಿದ್ವಿ ನೋಡ್ರಿ, ಸಿಂಪಲ್ ಕಳ್ಕುಪ್ಸ. ಬಟ್ ಇನ್ನೂ ಗ್ರ್ಯಾಂಡಾಗಿ ಎಲ್ಲ ಮಾಡೋದಿತ್ತಂದ್ರೆ ಇನ್ನೂ ಚಂದ ಅನಿಸ್ತಿತ್ತು. ಬಟ್ ನಮ್ಮ ಕಡೆ ಅಂತೂ ನಮ್ಮ ಫ್ಯಾಮ್ಲಿ ಒಳಗೆ ಯಾರ್ದು ಗ್ರ್ಯಾಂಡಾಗಿ ಮಾಡುವಂಗೆ ಇಲ್ಲ. ಇದೇ ರೀತಿನೇ ಸಿಂಪಲ್ಲಾಗಿ ಕಳ್ಕುಪ್ಸ ಮಾಡ್ಬೇಕು ನೋಡ್ರಿ. ಫೈನಲಿ ಪವಿತ್ರನ ಕಳ್ಕುಪ್ಸ ಆಯಿತು. ಇವಾಗ ನೋಡ್ರಿ, ಫಂಕ್ಷನ್ ಮೇಲೆ ಫಂಕ್ಷನ್ ವಿಡಿಯೋಸ್ ನೋಡ್ರಿ. ಬರೀ ಮದ್ವಿದೇನ ಅಪೇಕ್ಷನ್ ಮದ್ವೆ ವಿಡಿಯೋಸು ಹಾಕಕತ್ತೀನಿ ಹಾಗೆ ಅದ್ರ ಜೊತೆಗೆ ಈ ಕಳ್ಕುಪ್ಸದ ವಿಡಿಯೋನು ಹಾಕೀನಿ. ಅಪೇಕ್ಷನ್ದ ಇನ್ನೊಂದು 2-3 ವಿಡಿಯೋಸ್ ಅದಾವ. ಅದಾಗ ನಮ್ಮ ಮತ್ತೆ ಇನ್ನೊಬ್ರು ಮೈದ್ನ ಅದಾರ ನೋಡ್ರಿ, ಅವ್ರ ಮದ್ವಿದು ಸ್ಟಾರ್ಟ್ ಆಗಿಬಿಡ್ತಾವ. ಅವ್ರ ಮದ್ವೆ ಐತಿ ಈಗ ನಿಯರ್. ಸೊ ಅವ್ರ ಮದ್ವೆ ವಿಡಿಯೋಸ್ ಎಲ್ಲನೂ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಏನು ಮಾಡಿದ್ರಿ, ಮನೆಯೊಳಗೆ ಫಂಕ್ಷನ್ ಇದಾವ, ಹಂಗಾಗಿ ನಿಮ್ಮೆಲ್ಲರ ಮುಂದೆ ನಾನು ಅದೇ ಥರ ಫಂಕ್ಷನ್ ವಿಡಿಯೋಸೇ ಶೇರ್ ಮಾಡ್ಕೊಳಕತ್ತೀನಿ. I hope ಎಲ್ಲರೂ ಈ ವಿಡಿಯೋಸನ್ನ ಎಂಜಾಯ್ ಮಾಡಾಕತ್ತೀರಿ ಅಂತ ಅನ್ಕೋತೀನಿ. ಸೊ ಕೊಳಕಪ್ಸದ ವಿಡಿಯೋನು ಹೆಂಗೆ ಅನ್ಸೈತೆ ನಿಮ್ಗೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಚಿನ್ನು ಬಾಯ್ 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 ಬಾಯ್.
ಬಾಯ್ ಶ್ರೀನೈ.
ಬಾಯ್.
ಬಾಯ್.
ಸಾಕು ಊಟನ ಅವ್ನು ಮಾಡ್ಸಿದ್ರು.
ಊಟನವ್ರೆ ಮಾಡಿಸಿದ್ರೆ ಚಂದ ತಿತ್ತಾನಕ್ಕ, ನಾ ಮಾಡ್ಸಿದ್ರೆ ಇಲ್ಲ.
ಹೌದು, ಚಲೋ ಬಿಡು,
ಅನ್ವಿ, ಅನ್ವಿ, ಆಯುಷ್.
ಎಸ್.
ಅವನಿಗೆ ಫ್ಲೈಟ್ ಬರ್ತದಕ್ಕ ಕರ್ಯಾಕ. ಅಕ್ಕ, ಫ್ಲೈಟ್ ಬರತೈತಿ ಈಗ, ನೀವು ಬಾ, ನಾವು
ಕರ್ಕೊಂಡು ಹೋಗಲ್ಲ ಸುಮ್ಮ ಫ್ಲೈಟ್ ಒಳಗೆ.
ಬಾಯ್ ಮಾಡ್ರಿ ಎಲ್ಲರೂ. ಬಾಯ್. ಹೊಂಟಿ ನೋಡ್ರಿ ಈಗ ಮನೆಗೆ. ಹ್ಞೂ, ಬಾಯ್. ಇವ ಮೊದಲು ಹೊಂಟಿತ್ತಾನ್ರಿ ಇಲ್ಲಿಗ, ನಾ ಹೊಂಟೀನಿ, ಇವರು ಹೊಂಟಾರ ಎಲ್ಲರೂ ಈಗ. ಅನ್ವಿ, ಬಾಯ್ ಮಾಡು.
ಆಯ್ತು ಶ್ರೀನೇ, ಬಾಯ್.
ಬಾಯ್ ಮಾಡು.
ಬಾಯ್.
ಬಾಯ್ ಅನ್ನೆ, ಬಾಯ್ಲಿ.
ಬಾಯ್.